ನನ್ನ ತಂಗಿ ಸುಮತಿ ನಾಯ್ಕ ಎಂಬಾಕೆ ಸಮಾಜ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದು, ಆಕೆಯ ಮೇಲೆ ಕಾರ್ಕಳ, ಬೆಳ್ತಂಗಡಿ, ತಮಿಳುನಾಡು ಮತ್ತಿತರ ಕಡೆ ಪ್ರಕರಣಗಳು ಇವೆ. ತಮಿಳುನಾಡಿನಲ್ಲಿ ಜೈಲುವಾಸವನ್ನ ಅನುಭವಿಸುತ್ತಿದ್ದಾಳೆ. ನನ್ನ ಪಿತ್ರಾರ್ಜಿತ ಆಸ್ತಿಯನ್ನ ಲಪಟಾಯಿಸಲು ಅಮ್ಮನ ಫೋರ್ಜರಿ ಸಹಿ ಹಾಕಿಸಿದ್ದು, ಈಗ ನನ್ನ ಗಂಡ ಮತ್ತು ಮಗನನ್ನ ನನ್ನಿಂದ ದೂರ ಮಾಡಿ ನನ್ನ ಜೊತೆಗೆ ಇರಿಸಿಕೊಂಡಿದ್ದಾಳೆ. ನಾನು ನನ್ನ ಗಂಡನ ಮೇಲೆ ದೂರು ನೀಡಲು ಮೂಡಬಿದ್ರೆ ಪೊಲೀಸ್ ಠಾಣೆಗೆ ಹೋದ ಸಂದರ್ಭದಲ್ಲಿ ನನಗೆ ಚಪ್ಪಲಿಯಿಂದ ಹಲ್ಲೆ ನಡೆಸಿದ್ದಲ್ಲದೆ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾಳೆ. ಈಗ ಮೂಡಬಿದ್ರೆ ಪೊಲೀಸರು ಹಲ್ಲೆ ಮಾಡಿದ್ದಾರೆಂದು ಕತೆ ಕಟ್ಟಿದ್ದಾಳೆ. ನನಗೆ ನಿರಂತರ ಜೀವ ಬೆದರಿಕೆ ಒಡ್ತಾ ಇದ್ದು ಆಕೆಯಿಂದ ರಕ್ಷಣೆ ಬೇಕು ಎಂದು ಬೆಳುವಾಯಿ ನಿವಾಸಿ ಪ್ರಫುಲ್ಲ ನಾಯ್ಕ ಪತ್ರಿಕಾಗೋಷ್ಠಿಯಲ್ಲಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ನಾನು ಬೆಳುವಾಯಿಯಲ್ಲಿ ನನ್ನ ಮಗ ಹಾಗೂ ಗಂಡನ ಜೊತೆ ವಾಸಿಸುತ್ತಿದ್ದೇನೆ. ಸರಿಸುಮಾರು 1.5 ತಿಂಗಳ ಹಿಂದೆ ನನ್ನ ಗಂಡ ಹಾಗೂ ಮಗ ನನ್ನ ತಂಗಿಯಾದ ಸುಮತಿ ಮನೆಗೆ ಹೋಗಿ ಬರ್ತೇವೆ ಎಂದು ಹೇಳಿ ಹೋದವರು ವಾಪಸ್ ಬಾರದೇ ಇದ್ದುದರಿಂದ ನಾನು ಕಳವಳಗೊಂಡು ಮೂಡಬಿದ್ರಿ ಠಾಣೆಗೆ ದೂರು ಕೊಡಲು ಹೋದೆ. ದೂರು ಸ್ವೀಕರಿಸಿದ ಪೊಲೀಸರು ನನ್ನ ಗಂಡನ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಮೇಲೆ ನಿಮ್ಮ ಹೆಂಡತಿ ದೂರನ್ನ ನೀಡಿರ್ತಾರೆ, ಕೂಡಲೇ ಠಾಣೆಗೆ ಬನ್ನಿ ಎಂದು ಕರೆದ್ರು. ಅದನ್ನು ತಿಳಿದ ನನ್ನ ಗಂಡ ನನ್ನ ತಂಗಿ ಸುಮತಿಗೆ ವಿಷಯ ತಿಳಿಸಿ ಅವಳ ಜೊತೆಗೆ ಠಾಣೆಗೆ ಬಂದ್ರು. ಅವಳು ಪೊಲೀಸರ ಜೊತೆಗೆ ಏರು ಧ್ವನಿಯಲ್ಲಿ ಮಾತನಾಡ್ತಿದ್ಲು. ಅದನ್ನ ಕೇಳಿ ಪೊಲೀಸ್ ಸಿಬ್ಬಂದಿ, ಇದು ಸ್ಟೇಷನ್, ಇಲ್ಲಿ ತುಂಬಾ ಜನ ಇದ್ದಾರೆ, ನಿಧಾನವಾಗಿ ಮಾತಾಡು ಎಂದಾಗ ಅವರಿಗೂ ಅವಾಚ್ಯ ಪದಗಳಿಂದ ಬೈದು ನನಗೆ ಚಪ್ಪಲಿನಿಂದ ಹೊಡೆದಿದ್ದಾಳೆ. ಅದನ್ನ ತಡೆಯಲು ಬಂದ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಲು ಮುಂದಾಗ್ತಾಳೆ. ಆಮೇಲೆ ಅದನ್ನ ತಡೆಯಲು ಬಂದ ಸಾರ್ವಜನಿಕರ ಮೇಲೆ ಕೂಡ ಚಪ್ಪಲಿಯಿಂದ ಹಲ್ಲೆ ನಡೆಸಿರ್ತಾಳೆ. ಇದು ನಾನು ಮತ್ತು ಇತರ ಸಾರ್ವಜನಿಕರ ಸಮ್ಮುಖದಲ್ಲಿ ನಡೆದಿದ್ದು, ಆ ಬಳಿಕ ಉಡುಪಿ ಜಿಲ್ಲಾಸ್ಪತ್ರೆಯಲ್ಲಿ ಪೊಲೀಸ್ ಅಧಿಕಾರಿ ಹಲ್ಲೆ ಮಾಡಿದ್ದಾರೆ ಎಂದು ಕಟ್ಟುಕತೆ ಕಟ್ಟಿದ್ದಾರೆ ಎಂದು ಆರೋಪಿಸಿದ್ರು. ನನ್ನ ತಂಗಿ ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗಿದ್ದು, ಊರಿನಲ್ಲಿ 4-5 ದಿನ ಉಳಿದು ಬೆಂಗಳೂರು ಇತ್ಯಾದಿ ಬೇರೆ ಬೇರೆ ಕಡೆಗಳಲ್ಲಿ ಇರ್ತಾಳೆ. ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನ ಅವಳ ಹೆಸರಿಗೆ ಅಕ್ರಮವಾಗಿ ಮಾಡಿಕೊಂಡಿರ್ತಾಳೆ. ನಾನು ದೂರನ್ನ ಕೊಡಲು ಬಂದಿರೋದ್ರಿಂದ ಮೊಬೈಲ್ನಲ್ಲಿ ವಾಯ್ಸ್ ಮೆಸೇಜ್ ಕಳುಹಿಸಿ ನಿನ್ನ ಉಸಿರನ್ನ ನಿಲ್ಲಿಸ್ತೇನೆ ಎಂದು ಬೆದರಿಕೆ ಹಾಕಿರ್ತಾಳೆ. ಈ ಕುರಿತು ಪೊಲೀಸ್ ಹಿರಿಯ ಅಧಿಕಾರಿಗಳಿಗೆ ದೂರನ್ನ ನೀಡಲಿದ್ದೇನೆ, ನನಗೆ ಸೂಕ್ತ ರಕ್ಷಣೆಯನ್ನ ಪೊಲೀಸ್ ಇಲಾಖೆ ನೀಡಬೇಕು ಎಂದು ಪ್ರಫುಲ್ಲ ನಾಯ್ಕ ಹೇಳಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸಂಘಟನೆಯ ನಾಯಕರು ಉಪಸ್ಥಿತರಿದ್ದರು.
ಇಲ್ಲ, ಅವರು ಆಕ್ಸಿಡೆಂಟ್ ಆಗಿ ಬಿದ್ದದ್ದು ಡಿಸೆಂಬರ್ 31ಗೆ. ಆ ನಂತರ 2 ತಿಂಗಳು ಹಾಸ್ಪಿಟಲ್ ಅಲ್ಲಿ ಇದ್ದು ನಾನೇ ನೋಡಿದವರನ್ನು. ಈಗ ಟ್ರೀಟ್ಮೆಂಟ್ ಏನಿಲ್ಲ ಸರ್, ಮೇಡಮ್ ಎಲ್ಲ ಮಾಡಿ ಆಗಿದೆ. ನಾವು ಮನೆಯಲ್ಲಿ ಎಲ್ಲ ಮೆಡಿಸಿನ್ ಮನೆ ಬಿಟ್ಟು ಅವರು ಅಲ್ಲಿ ಒಂದು ದಿವಸ ನನ್ನ ಅಮ್ಮ ಇದ್ದಾರೆ ಅಲ್ಲಿ, ಅಮ್ಮನ ನೋಡಿ ಬರ್ತೇನೆ ಅಂತ ಹೇಳಿ ಹೋದವರು ವಾಪಸ್ ಬರ್ಲಿಲ್ಲ. ಜಗಳ ಇಲ್ಲಿ ಪೆಟ್ಟು ಕೊಟ್ಟು ಹೋಗಿದ್ದಾರೆ ನನ್ಗೆ. ಇಲ್ಲಿ ಯಾವಾಗಲೂ ಜಗಳ ಮಾಡ್ತಾರೆ, ಆದ್ರೂ ಪೇಷಂಟ್ ಅಲ್ಲ, ನಾವು ಸುಮ್ಮನಿದ್ವಿ. 2 ತಿಂಗಳಿಂದ ನಾನು ಹಾಸ್ಪಿಟಲ್ ಅಲ್ಲಿ ಏಜೆಯಲ್ಲಿ ಇದ್ರು ಅವರು. ಸುಮಾರು 1.5 ಲಕ್ಷ ಖರ್ಚಾಗಿದೆ ಅವರಿಗೆ. ಅದನ್ನೆಲ್ಲ ಅಡ್ಮಿಷನ್ ಮಾಡಿದ್ದು ನಾನೇ, ಅವರನ್ನು ನೋಡಿದ್ದು ನಾನೇ.
ಬಂದದ್ದು ಯಾಕೆ? ನೀವು ಅಲ್ಲಿ ಸ್ಟೇಷನ್ ಹೋದಾಗ ಗೊತ್ತಾದದ್ದು ಹೇಗೆ?
ಯಾರು ಸ್ಟೇಷನ್?
ನಿಮ್ಮ
ತಂಗಿಗ? ತಂಗಿಗೆ ನಾನು ಕಂಪ್ಲೇಂಟ್ ಏನು ಕೊಡ್ಲಿಲ್ಲ. ನನ್ನ ಗಂಡ ಮತ್ತು ನನ್ನ ಮಗ ಬರ್ಬೇಕಂತ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದು.
ಮತ್ತೆ ಅವರ ಮಧ್ಯಪ್ರವೇಶ ಯಾಕೆ?
ಅವರು ಬೆಂಗಳೂರಲ್ಲಿ ಇರ್ತಾಳೆ. ಈ ಗಂಡ, ನನ್ನ ಗಂಡ ಉಂಟಲ್ಲ, ಅವರಿಗೆ ಕಾಲ್ ಮಾಡಿ ಕರೆದಿದ್ದು. ಕರೆದ ತಕ್ಷಣ ಇಬ್ಬರು ಸೇರಿ ಬಂದೆ. ನಿಜವಾಗಿ ಅವಳಿಗೆ ಹೇಳುವ ಇದೇನಿಲ್ಲ. ನನ್ನ ಗಂಡ ಮತ್ತು ನನ್ಗೆ ಬೇಕಂತ ಹೇಳಿ ನಾನು ಸ್ಟೇಷನ್ಗೆ ಹೋಗಿದ್ದೀನಿ.
ಕಂಪ್ಲೇಂಟ್ ಕೊಡುವ ಮುಂಚೆ ನೀವು ಗಂಡನನ್ನು ಕರ್ದಿಲ್ವಾ ಹೋಗಿ? ಗಂಡನ ಮಗನನ್ನು?
ಕಂಪ್ಲೇಂಟ್ ಕೊಡುವ ಫೋನ್ ಮಾಡಿದ್ದೇನೆ, ಅವ್ನು ಫೋನ್ ಮಗ ತೆಗಿಲಿಲ್ಲ.
ನೀವು
ಗಂಡನಿಗೆ ಸಹ ಬುದ್ಧಿ ಹೇಳಿದ್ದೇನೆ, ನೀವು ಯಾಕೆ ಹೋಗ್ತೀರಾ ಅವಳ ಮನೆಗೆ, ಹೋಗ್ಬೇಡಿ, ಇಲ್ಲಿ ಕುತ್ಕೊಳ್ಳಿ ಅಂತ.
ಆ ಮನೆಯಲ್ಲಿ ಯಾರ್ಯಾರಿದ್ದಾರೆ?
ಯಾರ ಮನೆಯಲ್ಲಿ?
ಅದೇ ಕಾರ್ಕಳದಲ್ಲಿ ಯಾರು?
ಕಾರ್ಕಳದಲ್ಲಿ ನನ್ನ ಅಮ್ಮ, ನನ್ನ ತಂಗಿ. ತಂಗಿ ಯಾವಾಗ ಬರುದು? ತಿಂಗಳಲ್ಲಿ ಒಂದು 5-6 ಸರ್ತಿ ಬರ್ತಾಳೆ ಊರಿಗೆ. ಬೆಂಗಳೂರಲ್ಲಿ ಇರುದು. ತಾಯಿ ಮತ್ತೆ ಸುಮತಿಯ ಮಗ, ನನ್ನ ಮಗ, ನನ್ನ ಗಂಡ. ಈಗ ಮೊದ್ಲು ಸಹ ಹೋಗ್ತಿರ್ಲಿಲ್ಲ, ಈಗವೇ ಹೋಗಿ ಈ ಸರ್ತಿ ಹೋಗಿದ್ದವರು. ಇಲ್ಲ ನಮ್ಗೆ ಸರಿ ಇಲ್ಲ ತಂಗಿ ಮತ್ತು ನಮ್ಗೆ.
ನೀವು ತಾಯಿ ಮನೆಗೆ ಹೋಗಿ ಕರ್ದಿಲ್ವಾ ಗಂಡನನ್ನು?
ನಾವು ಓ
ತಾಯಿ ಮನೆಗೆ ಹೋಗಿ ಕರ್ದಿಲ್ವಾ ಗಂಡನನ್ನು?
ನಾನು ಹೋಗ್ಲಿಲ್ಲ, ಯಾಕಂದ್ರೆ ಫೋನಲ್ಲಿ ಮಾಡಿದ್ದೇನೆ. ಮತ್ತೆ ನಂಗೆ ಹೋಗ್ಲಿಕ್ಕೆ ಟೈಮ್ ಇಲ್ಲ ಮೇಡಮ್. ನಮ್ಗೆ ಕೆಲಸಕ್ಕೆ ನಾನು ಹೋಗ್ತೀನಿ, ಸಂಜೆ ಬೆಳಿಗ್ಗೆ ಹೋದ್ರೆ ಸಂಜೆ ಬರುದು.
ತಾಯಿ ಏನ್ ಹೇಳ್ತಾರೆ?
ತಾಯಿಗೆ ಏನ್ ಗೊತ್ತು, ಮಗಳು ಯಾರಂತ ಅವ್ರಿಗೆ ತಲೆಯಲ್ಲಿ ವರ್ಕ್ ಆಗುದಿಲ್ಲ. ಮಗ ನಾನು ಹೋಗಿ ಮಾತಾಡುವಾಗ ನೀನ್ ಯಾರಂತ ಕೇಳ್ತಾರೆ ನನ್ನ ಅಮ್ಮ. ಆ ತರ ಇದ್ದಾರೆ ಅಮ್ಮ.
ಇವರ ಮೇಲೆ ನೀವು ಆರೋಪ ಮಾಡಿದ್ರಲ್ಲ, ತಂಗಿಯ ಮೇಲೆ, ಹಾಗೆ ಅವರು ಅಲ್ಲಲ್ಲ, ಅವರು ಬೇರೆ ವ್ಯವಹಾರ ಎಲ್ಲ ಮಾಡ್ತಾ ಇದ್ದಾರೆ ಅಂತ.
ನಾನು ಆರೋಪ ಮಾಡ್ಲಿಲ್ಲ ಸರ್.
ಅವ್ರು ಎಲ್ಲಿಯಾದ್ರೂ ಬೇರೆ ಸಿಕ್ಕಿ ಬಿದ್ದಿದ್ದಾರೆ ಏನಾದ್ರು ಸ್ಟೇಷನ್?
ತಮಿಳ್ನಾಡು ಜೈಲಲ್ಲಿ ಒಮ್ಮೆ ಇದ್ದಾಳೆ ಅವಳು, ಇದ್ಲು. ಅವಳು ನೈಟ್ ಡ್ಯೂಟಿ ಹೋಗುದು, ರಾತ್ರಿ ಬೆಳಿಗ್ಗೆ ಬರುದು.
ತಮಿಳ್ನಾಡು
ತಮಿಳ್ನಾಡಲ್ಲಿ ಒಮ್ಮೆ ಜೈಲಲ್ಲಿ ಇದ್ಲು. ಆಗ ಅಮ್ಮ ಸರಿದ್ರು ಒಂದು 10 ವರ್ಷದ ಹಿಂದೆ. ಅಲ್ಲಿ ನಮ್ಮ ಬಿಡಿಸಿಕೊಂಡು ಬಂದಿದ್ದಾರೆ.
ಇದೇ ಇಂಥದ್ದೇ ಪ್ರಕರಣಗಳಲ್ಲಿ
ಇದೇ ಪ್ರಕರಣ.
ಆನಂತರ ಇಲ್ಲಿ ಸ್ಥಳೀಯವಾಗಿ ಯಾವುದಾದ್ರು ಎಲ್ಲಿಯಾದ್ರೂ ಸಿಕ್ಕಿ ಬಿದ್ದಿದ್ದಾರೆ ಸ್ಥಳೀಯವಾಗಿ?
ಓ ಮತ್ತೆ ಕಾರ್ಕಳದಲ್ಲಿ ತುಂಬಾ ಇದು ಕಂಪ್ಲೇಂಟ್ ಉಂಟು ಅವಳದು. ವೇಣೂರಲ್ಲಿ ತುಂಬಾ ಕಂಪ್ಲೇಂಟ್ ಉಂಟು. ಅಂದ್ರೆ ನಮ್ದು ಕುಟುಂಬದವರು ಕೊಕ್ರಡಲ್ಲಿದ್ದಾರೆ, ಅವರಿಗೆ ತುಂಬಾ ಬೇಕಾದಷ್ಟು ಕಷ್ಟ ಕೊಟ್ಟಿದ್ದಾಳೆ ಅವಳು. ತುಂಬಾ ಕಂಪ್ಲೇಂಟ್ ಅಲ್ಲಿ ಇದೆ, ಕಾರ್ಕಳದಲ್ಲಿ ಕೂಡ ಇದೆ. ಎಲ್ರಿಗೆ ಹೀಗೆ ನಮ್ದು ಒಬ್ರು ಅಣ್ಣ ಇದ್ದಾರೆ, ಅವರಿಗೂ ಕೂಡ ಮಾತಾಡದಾಗಿ ಮಾಡಿದಾಳೆ ಅವಳು.
ಅವರ ಉದ್ದೇಶ ಅಂತ ಕಾರ್ಕಳದಲ್ಲಿರುವ ಆಸ್ತಿಯನ್ನು ತಕೊಳ್ಬೇಕು.
ಓ ಅಲ್ಲ, ಉದ್ದೇಶ ಏನು ಸರ್, ಈಗ ನಂದು ಮನೆ, ಗಂಡನ ಮನೆಯಲ್ಲಿ ನಮ್ಮ ಫ್ಲಾಟ್ ಒಂದು ಉಂಟು. ಅದಕ್ಕೆ ಈಗ ನನ್ನನ್ನು ಬರ್ಬತ್ತು ಮಾಡಿ ಗಂಡನನ್ನು ಮತ್ತು ಮಗನನ್ನು ಒಟ್ಟಿಗೆ ಮಾಡಿ, ಗಂಡನ ಹೆಸರಲ್ಲಿ ಇದೆ ಮನೆ.
ಅದು ಯಾರ ನಿಮ್ಮ ಗಂಡನ ಹೆಸರು?
ಅವರಿಗೆ ಎಂತೂ ಹುಷಾರಿಲ್ಲಲ್ಲ, ಇಲ್ಲದ್ರೆ ಅವ್ರು ಯಾಕೆ ಹಾಗೆ ಮಾಡ್ತಾರೆ? ಒಳ್ಳೆ ರೀತಿ ಇದ್ರೆ ಅವ್ರು ಹೇಳ್ಬೋದಿತ್ತಲ್ಲ, ತಂಗಿ ಒಳ್ಳೆಯವಳಾದ್ರೆ ನೀವು ಯಾಕೆ ಜಗಳ ಮಾಡ್ಕೊಳ್ತೀರಿ, ನಿಮ್ಮ ಮೇಲೆ ಇರಿ, ಸುಮ್ಮನೆ ಕಂಪ್ಲೇಂಟ್ ಗಿಂಪ್ಲೇಂಟ್ ಯಾಕೆ, ಹೋಗಿ ಅಂತ ಹೇಳ್ಬೋದು. ಇವಳು ಮತ್ತು ಕೂಡ ಕಂಪ್ಲೇಂಟ್ ಕೊಟ್ಟರು ಕೂಡ ಗಂಡ ಮತ್ತು ನನ್ನ ಗಂಡ ಮತ್ತು ಮಗ ಇವಳಿಗೆ ಬೇಕು. ಯಾಕೆ? ಅವಳ ಗಂಡ ಸತ್ತಿದ್ದಾರೆ, ಅವರ ಗಂಡ ಇಲ್ಲ.
ಹಾಗಾದ್ರೆ ಈಗ ಖಾಲಿ ಆಸ್ತಿಗೋಸ್ಕರ ಅವರು ಈ ರೀತಿ ಮಾಡ್ತಾ ಇದ್ದಾರೆ.
ಅಲ್ಲೊಂದು ಕೊಕ್ರಡಿಯಲ್ಲಿ ಒಂದು ಜಾಗ ಉಂಟು, ಅದರದ್ದು ನಾನು ಸರ್ವೆ ನಂಬರ್ ತೆಗೆದಿಟ್ಟಿದ್ದೇನೆ. ಈಗ ಅವಳಿಗೆ ಅದು ಕೂಡ ಇದು, ಅದು ನಂದು ಅಮ್ಮಂದು ಜಾಗ, ಇವಳದಲ್ಲ. ಅವಳ ಹೆಸರಿಗೆ ಮಾಡಿಕೊಂಡಿದ್ದಾಳೆ. ತಾಯಿಗೆ ಸರಿ ಇಲ್ಲದ ಆಗ ತಾಯಿಯನ್ನು ಇದು ಮಾಡಿ ಜಾಗವನ್ನು ಬರ್ಸ್ಕೊಂಡಿದ್ದಾರೆ.
ಫೋರ್ಜರಿ ಸಿಗ್ನೇಚರ್.
ಅಮ್ಮನಿಗೆ ಎಂತ ವರ್ಕ್ ಆಗುದಿಲ್ಲ, ತಲೆ ವರ್ಕ್ ಆಗುದಿಲ್ಲ.
ಪೊಲೀಸರು ನಿಮಗೆ ಸಹಕಾರ ಮಾಡ್ತಾ ಇಲ್ಲ ಪೊಲೀಸರು?
ಓ.
ಪೊಲೀಸರು ನಿಮಗೆ
ನಾನು ಎಂತ ಗೊತ್ತುಂಟು ಸರ್, ನಾನು ಅವಳನ್ನು ಬಿಟ್ಟೇ ಬಿಟ್ಟಿದ್ದೇನೆ. ನಮ್ಗೆ ಅವಳಲ್ಲಿ ಫೈಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ.
ಪೊಲೀಸರು ನಿಮಗೆ ಸಹಕಾರ ಮಾಡ್ತಾ
ಮಾಡ್ತಾರೆ, ಸಹಕಾರ ಮಾಡ್ತಾರೆ.
ಅಲ್ಲ, ಅವರು ಪ್ರೆಸ್ ಮೀಟ್ ಮಾಡಿದ್ರು.
ಈಗ ಇದೇ.
ಅಲ್ಲಿ ಇನ್ಸ್ಪೆಕ್ಟರ್ ಅವರಿಗೆ ಕಿರುಕುಳ ಕೊಟ್ಟಿದ್ದಾರೆ, ಹೊಡೆದಿದ್ದಾರೆ.
ಹೌದು, ಇನ್ಸ್ಪೆಕ್ಟರ್ಗೆ ಇವಳೇ ದೌರ್ಜನ್ಯ ಮಾಡಿದ್ರೆ ಅಲ್ಲ, ನಮ್ಗೆ ಹೆಲ್ಪ್ ಬೇಕು.
ನಿಮಗೆ ಅವ್ರು ಏನು ಹೇಳಿಲ್ಲ. ಅವ್ರು ಹೇಳಿರೋದು ಪೊಲೀಸ್ ಇನ್ಸ್ಪೆಕ್ಟರ್ ನಮ್ಗೆ ಹೊಡೆದಿದ್ದಾರೆ, ಬೈದಿದ್ದಾರೆ.
ಬಂದದ್ದು ಬಂದದ್ದು. ಆಯ್ತು, ಹೇಳಿ.
ಅದೇ, ನೀವು ಅದನ್ನೇನಾದ್ರೂ ಅಲ್ಲಿ, ನೀವೇ ಅಲ್ಲಿ ಇದ್ರಲ್ಲ.
ನಾನೇ ಇದ್ದೇನೆ. ನನ್ಗೆ ಹೊಡೆದದಕ್ಕೆ ಪೊಲೀಸರು ರಕ್ಷಣೆಗೆ ಬಂದಿದ್ರು. ರಕ್ಷಣೆಗೆ ಬರುವಾಗ ಪೊಲೀಸರ ಮೇಲೆ ಅವಳು ಚಪ್ಪಲ್ ಹಿಡಿದು ಹಲ್ಲೆ ಮಾಡ್ಲಿಕ್ಕೆ ಯತ್ನಿಸಿದಳು.